ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೆರಡು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಶುರುವಾಗಿದ್ದು, ಈಗಾಗಲೇ ಜಗಳ ವಾರೆಲ್ಲ ಶುರುವಾಗಿದೆ. ಈ ಬಾರಿ ಮಹಿಳಾ ಮಣಿಯರ ಸೌಂಡ್ ಹೆಚ್ಚಾಗಿದ್ದು, ಹುಡುಗರು ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಗಿಲ್ಲಿ ಎಲ್ಲರನ್ನ ನಕ್ಕು ನಗಿಸಿದರೆ ಅಶ್ವಿನಿ ಹಾಗೂ ಜಾನ್ವಿ ಎಲ್ಲರನ್ನ ಸಿಟ್ಟಾಗಿಸ್ತಿದ್ದಾರೆ. ಹೀಗಿರುವಾಗಲೇ ನಾಮಿನೇಷನ್ ಹೆಸರು ಹೇಳುವ ರೌಂಡ್ ಬಂದಿದ್ದು, ಈ ವೇಳೆ ಎಲ್ಲರೂ ಜಾನ್ವಿ ಹೆಸರನ್ನ ಹೇಳಿದ್ದಾರೆ. ರಕ್ಷಿತಾ ಜಾನ್ವಿಯನ್ನ ನಾಮಿನೇಟ್ ಮಾಡಿ ಕೊಟ್ಟಿರುವ ಕಾರಣ ಕೇಳಿ ಬಿಗ್ ಬಾಸ್ ಪ್ರೇಕ್ಷಕರು ಸೂಪರ್ ರಕ್ಷಿತಾ ಎಂದಿದ್ದಾರೆ.
ನಾನು ನಾಮಿನೇಟ್ ಮಾಡೋದು ಜಾನ್ವಿ ಅವರನ್ನ ಎಂದು ಬಹಳಷ್ಟು ಜನ ಸ್ಪರ್ಧಿಗಳು ಜಾನ್ವಿ ಅವರ ಹೆಸರನ್ನ ಹೇಳ್ತಾರೆ. ಗಿಲ್ಲಿ ಕೂಡ ಜಾನ್ವಿ ಅವರನ್ನ ನೀವು ಅವಾಗವಾಗ ಚೇಂಜ್ ಆಗ್ತಾ ಇರ್ತೀರಿ ಎನ್ನುತ್ತಾರೆ. ಅದಕ್ಕೆ ಜಾನ್ವಿ ಉತ್ತರಿಸಿ, ನೀವು ಚೇಂಜ್ ಆಗಿ, ನೀವು ಎಷ್ಟು ರೀತಿ ಚೇಂಜ್ ಆಗ್ತೀರೋ ನಾನು ಅಷ್ಟೇ ತರ ಚೇಂಜ್ ಆಗ್ತೀನಿ ಎಂದಿದ್ದಾರೆ. ರಕ್ಷಿತಾ ಶೆಟ್ಟಿ ಕೂಡ ಜಾನ್ವಿ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ನೀವೇನೋ ಹೇಳಿದ್ರಿ ಒಟ್ಟಾರೆ ಮಾಡಿ ಬಂದಿದ್ದೇನೆ ಅಂತ, it's so easy, ನಿಮಗೆ ನನ್ನ ಬ್ಯಾಕ್ ಸ್ಟೋರಿ ಏನಂತ ಗೊತ್ತಾ ಎಂದು ರಕ್ಷಿತಾ ಪ್ರಶ್ನಿಸ್ತಾರೆ. ಇದಕ್ಕೆ ಉತ್ತರಿಸಿದ ಜಾನ್ವಿ, ಅದು ನನ್ನ ಒಪಿನಿಯನ್ ಎಂತಾರೆ. ನೀವು ಕೂಡ ವೈರಲ್ ಆಗಬಹುದು, ಒಟ್ಟು ಒಟ್ಟು ಮಾತನಾಡ್ಲಿಕ್ಕೆ ಕೂಡ ಅದಕ್ಕೂ ಟ್ಯಾಲೆಂಟ್ ಬೇಕು ಎಂದು ರಕ್ಷಿತಾ ಹೇಳಿದ್ದಾರೆ. ಎಲ್ಲ ಪ್ರೊಫೆಷನಲ್ ಲೈಫ್ ಬಗ್ಗೆ ನೀವು ರೆಸ್ಪೆಕ್ಟ್ ಮಾಡಿ ಎಂದು ರಕ್ಷಿತಾ ಹೇಳಿದ್ದಾರೆ. ಅಂತೂ ಈ ಒಂದು ಶೋ ಸಖತ್ತಾಗಿ ಮೂಡಿ ಬಂದಿದ್ದು, ರಕ್ಷಿತಾ ಅವರ ನೇರ ಮಾತುಗಳು ಎಲ್ಲರಿಗೂ ಇಷ್ಟವಾಗಿದೆ. ಅಷ್ಟೇ ಅಲ್ಲದೆ ಇದು ಜಾನ್ವಿಗೆ ಬೇಕಾಗಿತ್ತು ಎಂದಿದ್ದಾರೆ ಪ್ರೇಕ್ಷಕರು. ಬಿಗ್ ಬಾಸ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾನೆ ಇದ್ದಾರೆ. ಮೊದಲ ದಿನವೇ ರಕ್ಷಿತಾ ಶೆಟ್ಟಿಯನ್ನ ಮನೆ ಮಂದಿ ಹೊರಗೆ ಕಳಿಸಿದರು. ಆದ್ರೆ ಬಿಗ್ ಬಾಸ್ ಅದೇ ರಕ್ಷಿತಾ ಶೆಟ್ಟಿಯನ್ನ ಈಗ ಮನೆ ಒಳಗೆ ಬಿಟ್ಟಿದ್ದಾರೆ. ರಕ್ಷಿತಾ ಶೆಟ್ಟಿಗೆ ಒಂದು ಬೇಸರ ಇತ್ತು, ನನ್ನ ಸಾಮರ್ಥ್ಯವನ್ನೇ ನೋಡಿಲ್ಲ, ಆದ್ರೂ ಮನೆ ಮಂದಿ ನನ್ನ ಹೊರಗೆ ಹಾಕಿದ್ದು ಯಾಕೆ ಅನ್ನೋ ಪ್ರಶ್ನೆನೂ ಇದೆ. ಅದನ್ನೇ ಮನೆ ಒಳಗೆ ಹೋಗಿ ಕೇಳ್ತೇನೆ, ಬರೀ ಬುಕ್ ನೋಡಿಯೇ ಜಡ್ಜ್ ಮಾಡ್ತಿದ್ರಲ್ಲ ಯಾಕೆ ಅಂತಲೇ ಕೇಳ್ತೀನಿ ಅಂತಲೂ ಹೇಳಿದ್ರು. ಕಿಚ್ಚ ಸುದೀಪ್ ಈ ಕರಾವಳಿ ಹುಡುಗಿಗೆ ಆಲ್ the best ಹೇಳಿದ್ದಾರೆ. ಈ ಮೂಲಕ ಈ ಹುಡುಗಿಯನ್ನ ಮನೆಯೊಳಗೆ ಹೋಗಿ ಅಂತಲೂ ಕಳುಹಿಸಿಕೊಟ್ಟಿದ್ರು. ಈಗ ರಕ್ಷಿತಾ ಮನೆಯೊಳಗೆ ಸದ್ದು ಮಾಡ್ತಿದ್ದಾರೆ. ಸ್ನೇಹಿತರೆ, ರಕ್ಷಿತಾ ಅವರ ಆಟ ಯಾರಿಗೆಲ್ಲ ಇಷ್ಟ ಆಗ್ತದೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.